ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು 7ನೇ ತರಗತಿಯಲ್ಲಿ ಬರುವಂತಹ chapter 13ರಲ್ಲಿ ಘಾತಗಳು ಮತ್ತು ಘಾತಾಂಕಗಳು ಇದರಲ್ಲಿ ಬರುವಂತಹ ಕೆಲವೊಂದು ಲೆಕ್ಕಗಳನ್ನು ಇವತ್ತು ನಾವು ಮಾಡೋಣ. ಮೊದಲನೆಯದಾಗಿ 3ರ ಘಾತ 2, ಇಲ್ಲಿ ನಾವು ಗುಣಾಕಾರ ಚಿಹ್ನೆಯನ್ನು ಬರೆಯೋಣ. 3ರ ಘಾತ 4 ಇಂಟು 3ರ ಘಾತ 8 is equal to 3. ಈ 3ರ ಘಾತವನ್ನು 2, 4, 8 ಈ ಮೂರನ್ನು ನಾವು ಪ್ಲಸ್ ಮಾಡಿಕೊಳ್ಳಬೇಕು, ಕೂಡಿಸ್ಕೋಬೇಕು. 2 ಪ್ಲಸ್ 4 ಪ್ಲಸ್ 8 is equal to 3. ಈ ಮೂರು ಸಂಖ್ಯೆಗಳನ್ನು ಕೂಡಿಸಿದಾಗ ನಮ್ಮ ಆನ್ಸರ್ 14 ಬರುತ್ತದೆ. 3ರ ಘಾತ 14. ಎ ಎಂ ಇಂಟು ಎದ ಘಾತ n is equal to A ಘಾತ m plus n bracket complete. ಈಗ ಎರಡನೆಯದಾಗಿ 6ರ ಘಾತ 15, ಇಲ್ಲಿ ಭಾಗಾಕಾರ ಚಿಹ್ನೆಯನ್ನು ಕೊಡೋಣ. 6ರ ಘಾತ 10 ಹೀಗೆ ಕೊಟ್ಟಾಗ is equal to 6, ಈ ಘಾತವನ್ನು 15ರಲ್ಲಿ 10ನ್ನು ಕಳೆಯಬೇಕು. 15 ಮೈನಸ್ 10, 15ರಲ್ಲಿ 10 ಕಳೆದಾಗ ಇಲ್ಲಿ 6ರ ಘಾತ 5 ಬರುತ್ತೆ. ಎ ಘಾತ ಎಂ ಭಾಗಾಕಾರ ಚಿಹ್ನೆ ಎ ಘಾತ n is equal to A ಘಾತ m plus n bracket complete. ಮೂರನೆಯದಾಗಿ ಎ ಘಾತ 3 ಇಂಟು ಎ ಘಾತ 2 is equal to A ಘಾತ 3 ಪ್ಲಸ್ 2 is equal to A ಘಾತ 3ರಲ್ಲಿ 2 ಕೂಡಿಸಿದರೆ 5. ಎ ಘಾತ ಎಂ ಇಂಟು ಎ ಘಾತ n is equal to A m plus n. ನಾಲ್ಕನೆಯದು 7 ಘಾತ ಇಲ್ಲಿ ಎಕ್ಸ್ ಅಂತ ಕೊಟ್ಟಿದ್ದಾರೆ ಇಂಟು 7ರ ಘಾತ 2 ಹೀಗೆ ಕೊಟ್ಟಾಗ is equal to 7 ಘಾತ ಎಕ್ಸ್ ಪ್ಲಸ್ 2.
ಎ ಘಾತ ಎಂ ಇಂಟು ಎ ಘಾತ n is equal to a m plus n. ಐದನೆಯದಾಗಿ ಐದರ ಘಾತ 3 ಬ್ರ್ಯಾಕೆಟ್ನಲ್ಲಿ ಎ ಘಾತ ಎಂ ಬ್ರ್ಯಾಕೆಟ್ ಕಂಪ್ಲೀಟ್ ಘಾತ n is equal to A ಘಾತ ಎಂ ಎನ್. ಹೀಗೆ ಕೊಟ್ಟಾಗ ಎ ಘಾತ ಎಂ ಭಾಗಾಕಾರ ಚಿಹ್ನೆ ಎ ಘಾತ n is equal to A ಘಾತ m minus n bracket complete.